ಆರೋಗ್ಯ ಸಚಿವರ ಉಸ್ತುವಾರಿ ಜಿಲ್ಲೆಗೇನೆ ಅನಾರೋಗ್ಯ ಬಡ್ದಿದ್ಯಾ? ಅವ್ಯವಸ್ಥೆಯ ಆಗರವಾಗಿದೆ ಅಲ್ಲಿನ ಡಯಾಲಿಸಿಸ್ ಕೇಂದ್ರ. ಆರೋಗ್ಯ ಸಚಿವರ ಉಸ್ತುವಾರಿ ಜಿಲ್ಲೆಯ ಕುರಿತಾದ ಸುದ್ದಿ, ಚಿತ್ರದುರ್ಗದ ಸುದ್ದಿ. ಅವ್ಯವಸ್ಥೆಯ ಆಗರವಾಗಿದೆ ಡಯಾಲಿಸಿಸ್ ಕೇಂದ್ರ. ವೈದ್ಯರಿಲ್ಲದೆ ಇಲ್ಲಿನ ಡಯಾಲಿಸಿಸ್ ಕೇಂದ್ರ ಒಂದ್ ರೀತಿಯ ಅವ್ಯವಸ್ಥೆಯ ಆಗರ ಆಗಿದೆ. ಡಾಕ್ಟರ್ ಇಲ್ಲ, ಬರೀ ಟೆಕ್ನಿಷಿಯನ್ ಅಷ್ಟೇ ಇರೋದು. ನರ್ಸ್ಗಳು ನರ್ಸ್ಗಳಿಂದಾನೇ ರೋಗಿಗಳಿಗೆ ಡಯಾಲಿಸಿಸ್ ಮಾಡಿಸಲಾಗುತ್ತೆ. ಸೊ ಯಾವಾಗ ಲೋ ಬಿ ಪಿ ಆಗುತ್ತೋ, ಯಾವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೋ ಗೊತ್ತಿಲ್ಲ ಲೋ ಡಯಾಲಿಸಿಸ್ ಮಾಡಿಸುವಾಗ ಅನ್ನೋ ಭಯದಲ್ಲಿ ರೋಗಿಗಳಿರ್ತಾರೆ. ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯ ಕಥೆ ಇದು. ಆರೋಗ್ಯ ಸಚಿವರ ಉಸ್ತುವಾರಿಯಲ್ಲಿರ್ತಕ್ಕಂಥ ಜಿಲ್ಲೆ, ಆದ್ರೆ ಇಲ್ಲೇನೆ ಅತ್ಯಂತ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ ಜಿಲ್ಲಾಸ್ಪತ್ರೆಯಲ್ಲಿ. ಮಾನ್ಯ ಆರೋಗ್ಯ ಸಚಿವ ಶ್ರೀರಾಮುಲು ಅವರು ಗಮನ ಹರಿಸ್ತಾರ? ಡಯಾಲಿಸಿಸ್ ವೇಳೆ ಎಷ್ಟೋ ಮಂದಿ ರೋಗಿಗಳು ಮೃತಪಟ್ಟಿರುವಂತಹ ಘಟನೆ ಕೂಡ ಇದೆ. Low B P, I B P ಆಗಿ ಹೃದಯಾಘಾತ ಆಗಿ ಮೃತಪಟ್ಟಿರ್ತಕ್ಕಂಥ ಘಟನೆ ಆಗಿದೆ. ಯಾಕಂದ್ರೆ ಅಲ್ಲಿ ಡಾಕ್ಟರ್ ಇಲ್ಲ, ಆಮೇಲೆ ನೆಫ್ರಾಲಜಿಸ್ಟ್ ಇಲ್ಲ. ಡಯಾಲಿಸಿಸ್ ವೇಳೆ ಸಾಕಷ್ಟು ಅನಾಹುತಗಳು ಸಂಭವಿಸಿದ್ದಾವೆ. ಹೃದಯಾಘಾತಕ್ಕೆ ಸಾಕಷ್ಟು ಮಂದಿ ಬಲಿಯಾಗಿದ್ದಾರೆ. ನಾವು ಸುದ್ದಿ ಮಾಡೋದಕ್ಕೆ ಹೋದ್ರೆ ಮಾಧ್ಯಮಗಳಿಗೆ ನಿರ್ಬಂಧ ಹಾಕಲಾಗತ್ತೆ, ಸುದ್ದಿ ಮಾಡಬೇಡಿ ಅಂತ. ಕ್ಯಾಮೆರಾವನ್ನ ಅಡ್ಡಗಟ್ಟಿ ಬಾಗ್ಲ ಹಾಕಿ ದೌರ್ಜನ್ಯ ನಡೆಸಲಾಗತ್ತೆ. ನಮ್ಮ ಸಿಬ್ಬಂದಿಯ ಮೇಲೆ ದೌರ್ಜನ್ಯ ನಡೆಸಲಾಗತ್ತೆ. ನ್ಯೂಸ್ ಏಟೀನ್ ಮೇಲೆ ಜಿಲ್ಲಾಸ್ಪತ್ರೆಯ ಸಿಬ್ಬಂದಿ ದೌರ್ಜನ್ಯ ಎಸಗಿದ್ದಾರೆ. ಪ್ರತಿ ರೋಗಿಯ ಡಯಾಲಿಸಿಸ್ಗೆ ಸುಮಾರು ಐನೂರು ರೂಪಾಯಿ ಖರ್ಚಾಗತ್ತೆ. ಸರ್ಕಾರದಿಂದಲೇ ಈ ಒಂದು ಡಯಾಲಿಸಿಸ್ ನ ಹಣ ಪಾವತಿ ಆಗತ್ತೆ. ಆದ್ರೆ ಆ ಹಣಕ್ಕೆ ತಕ್ಕದಾದಂತಹ ಸೌಲಭ್ಯಗಳೇ ಇಲ್ಲ ಅಲ್ಲಿ. ಡಯಾಲಿಸಿಸ್ ಹೊಣೆಯನ್ನ ಬೆಂಗಳೂರಿನ ಬಿ ಆರ್ ಎಸ್ ಅನ್ನುವ ಸಂಸ್ಥೆ ಹೊತ್ತಿರ್ತಕ್ಕಂಥದ್ದು. ನಿಯಮದ ಪ್ರಕಾರ ಸೇವೆ ಕೊಡ್ಬೇಕು. ಆ ರೀತಿ ನಿಯಮದ ಪ್ರಕಾರ ಯಾವುದೇ ಸೇವೆ ಕೊಡ್ತಾ ಇಲ್ಲ ಬಿ ಆರ್ ಎಸ್ ಸಂಸ್ಥೆ. ರೋಗಿಗಳಿಗೆ ಸೇವೆ ನೀಡದೆ ಕಳ್ಳಾಟ ನಡೆಸಿದೆ ಬಿ ಆರ್ ಎಸ್ ಸಂಸ್ಥೆ. ಸರ್ಕಾರದ ಹಣವನ್ನ ಕಬಳಿಸ್ತಾ ಇದೆ ಅನ್ನೋ ಆರೋಪ ಕೇಳಿಬಂದಿದೆ. ಆ ಡಯಾಲಿಸಿಸ್ ಕೇಂದ್ರದಲ್ಲಿ ಡಾಕ್ಟರ್ ಇಲ್ಲ, ಬರೀ ನರ್ಸ್ಗಳೇ ಡಯಾಲಿಸಿಸ್ ಮಾಡ್ತಾರೆ. ಜೊತೆಗೆ ಆ ಡಯಾಲಿಸಿಸ್ ಮಾಡುವಂತಹ ಸಂದರ್ಭದಲ್ಲಿ ಸೂಕ್ತವಾದಂತಹ ವ್ಯವಸ್ಥೆಗಳಿಲ್ಲ ಅಂತ ಹೇಳಲಾಗಿದೆ. ಸರ್ಕಾರ ಹಣ ಕೊಟ್ಟರು ಕೂಡ ಈ ಔಟ್ಸೋರ್ಸ್ ಮಾಡಿರ್ತಕ್ಕಂಥ ಈ ಬಿ ಆರ್ ಎಸ್ ಸಂಸ್ಥೆ ಏನಿದೆ ಇದು ಸೂಕ್ತವಾಗಿ ಅಲ್ಲಿ ರೋಗಿಗಳಿಗೆ ಸೌಲಭ್ಯ ಕೊಡ್ತಾ ಇಲ್ಲ ಅಂತ ಹೇಳಲಾಗಿದೆ. ಜೊತೆಗೆ ವರದಿ ಮಾಡೋದಕ್ಕೆ ಹೋಗಿರ್ತಕ್ಕಂಥ ವರದಿಗಾರರ ಮೇಲೆ ದೌರ್ಜನ್ಯ ಎಸಗಿರ್ತಕ್ಕಂಥದ್ದು, ಹಲ್ಲೆ ಮಾಡಿರ್ತಕ್ಕಂಥದ್ದು. ಚಿತ್ರದುರ್ಗದ ಜಿಲ್ಲಾಸ್ಪತ್ರೆಯ ಪರಿಸ್ಥಿತಿ, ಆರೋಗ್ಯ ಸಚಿವರ ಉಸ್ತುವಾರಿ ಜಿಲ್ಲೆ.
ನಾನು ಸುಮಾರು ಏಳು ವರ್ಷದಿಂದ ಇದೆ ಡಯಾಲಿಸಿಸ್. ಇಲ್ಲಿ ನಮ್ಮ ಚಿತ್ರದುರ್ಗ ಜಿ ಇದರಲ್ಲಿ ನೂರ ತೊಂಬತ್ತು ಜನ ಇದ್ದಾರೆ ನಾವು ಡಯಾಲಿಸಿಸ್ಗಳು. ನಾವು ಎರಡು ಮೂರು ಸಾರಿ ಕಂಪ್ಲೇಂಟ್ ಮಾಡಿದ್ರೆ ಇನ್ನು ವಾರದೊಳಗೆ ಡಾಕ್ಟ್ರ್ ಕೊಡ್ತೀವಿ, ಎಂಟು ದಿವಸ ಡಾಕ್ಟ್ರ್ ಕೊಡ್ತೀವಿ ಅಂತಾನೆ. ಅದು ಮೇನ್ ಕೊರತೆ, ಡಾಕ್ಟ್ರ್ ಇಲ್ಲೇ ಇಲ್ಲ. ಈಗ ಸಾಕಷ್ಟು ನಾವು ಪೇಷಂಟ್ಗಳು ಒಂದು ಎರಡು ಮೂರು ಸಾರಿನೂ ಇದೇ ಥರ ಕರೆದು ಹೇಳಿದರೆ ಇನ್ನು ಎಂಟು ದಿವ್ಸಕ್ಕೆ ಕೊಡ್ತೀವಿ, ಇನ್ನು ನಾಲ್ಕು ದಿವ್ಸಕ್ಕೆ ಕಳಿಸ್ಕೊಡ್ತೀನಿ ಅಂತಾನೆ ಇಲ್ಲಿವರೆಗೂ ಏನಿಲ್ಲ. ಮೊನ್ನೆ ನವಂಬರ್ ಡಿಸೆಂಬರ್ನಾಗ ನೀಡ್ಲು ಆಗ್ತಿದ್ದಂಗೆನೇ heart attack, low B P ಆಗಿ ಎರಡು ಪೇಷಂಟ್ ಹೋದ್ವು. ಆ ಪೇಷಂಟ್ ತಗೊಂಡೋಗೋಕ್ಕೆ ಎಮರ್ಜೆನ್ಸಿಗೆ ಹೋಗ್ಬೇಕಂದ್ರೆ ಒಂದು ಕಿಲೋಮೀಟ್ರ್ ಆಗುತ್ತೆ.
ಈಗ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಸೆಂಟರ್ ನಡೀತಾ ಇದೆ. ಇದು ಪ್ರೈವೇಟ್ ಮತ್ತು ಗೌರ್ಮೆಂಟ್ ಪಾರ್ಟ್ನರ್ಶಿಪ್ನಲ್ಲಿ ನಡೀತಾರ ಅಂತ ಇದು ಇದು ಹೆಂಗಾಗಿದೆ ಅಂದರೆ ತಬ್ಲಿ ಮಕ್ಕಳಾಗ್ಬಿಟ್ಟಿದ್ದಾರೆ ಪೇಷಂಟ್ಸ್ಗಳು. ಇತ್ಲಾಗೆ ಗೌರ್ಮೆಂಟ್ನವ್ರು ಕೇಳಿದ್ರೆ ನಾಳೆ ಪ್ರೈವೇಟರಿಗೆ ಕೊಟ್ಟಿದ್ದೀವಿ, ಪ್ರೈವೇಟ್ನವ್ರು ಮಾಡಬೇಕು ಅಂತಾರೆ. ಪ್ರೈವೇಟ್ನವ್ರು ಕೇಳಿದ್ರೆ ನಾವು ಡಾಕ್ಟರ್ಸ್ನೆಲ್ಲ ಅವರಿಗೆ ಗೌರ್ಮೆಂಟ್ ಹಾಸ್ಪಿಟ್ಲರೇ ಸಪ್ಲೈ ಮಾಡಬೇಕು ಅಂತಾರೆ. ಈ ಸಮಸ್ಯೆ ಆಗ್ತಿರೋದಂದರೆ ಒಬ್ಬ ಡಯಾಲಿಸಿಸ್ ಪೇಷಂಟ್ ಮಾಡ್ಬೇಕಾದ್ರೆ ಯಾವಾಗಲೂ ಬಿ ಪಿ ಹೆಚ್ಚಾಗೋದು, ಕಡಿಮೆ ಆಗೋದು, ಈ ಥರ ತುಂಬ ತೀವ್ರವಾಗಿ ಸಾಯೋ ಅಂಚಿಗೆ ಹೋಗಿ ಬರ್ತಾರೆ. ಆದರೆ ಈ ಥರ ಆಗಿ ಇಬ್ಬರು ಮೂರು ಜನ ಸತ್ತೋಗಿದ್ದಾರೆ. ಅದ್ರ ಬಗ್ಗೆ ಯಾರೂ ಗಮನಿಸ್ತಾ ಇಲ್ಲ. ಇದನ್ನು ಯಾರು ಪ್ರೈವೇಟ್ನಲ್ಲಿ ತೊಗೊಂಡಿರೋಂಥ ಬಿ ಆರ್ ಎಸ್ ಕಂಪ್ನಿಯ ಕುಶಾಲ್ ಶೆಟ್ಟಿ ಅವ್ರಿಗೆ ಹೇಳಿದ್ರು ಅವ್ರು ಇಲ್ಲ, ಡಾಕ್ಟರ್ಸ್ ನಮ್ಮ ಜವಾಬ್ದಾರಿ ಇಲ್ಲ ಅಂತಾರೆ. ಡಿ ಎಸ್ ಅವ್ರಿಗೆ ಕೇಳಿದರೆ ಇದು ನಮ್ದೆಲ್ಲ, ನಾವು ಪೂರ್ತಿ ನಾವು ನೀರು ಕರೆಂಟು ಏನು ಬೇಕೋ ಅಷ್ಟು ಮಾತ್ರ ನಾವು ಕೊಡೋದು, ಇನ್ನು ಉಳಿದಿದ್ದು ನಾವು ಕೊಡಲ್ಲ ಅಂತಾರೆ.
ಡಾಕ್ಟರ್ಗಳ ಕೊರತೆ ಅಂತ ನಮ್ಮಲ್ಲಿ ಡಾಕ್ಟರ್ಗಳಿದ್ದಾರೆ ಅಂದರೆ ಅವರು ಹಾಕಿರ್ ಆಗದೇ ಇರ್ಬೋದು, ಬಟ್ ನಮ್ಮಲ್ಲಿದ್ದಾರೆ. ನಮ್ಮಲ್ಲಿ ವೈದ್ಯರು ಸಫಿಷಿಯೆಂಟ್ ಆಗಿರೋದ್ರಿಂದ ರೋಗಿಗಳಿಗೆ ಯಾವುದೇ ತೊಂದರೆ ಆಗಿಲ್ಲ. ನಿಬಂಧನೆ ಅಂತಂದರೆ ಅವರು ಅವರೇ ಸಪ್ರೇಟ್ ಮೆಡಿಕಲ್ ಆಫೀಸರ್ಸ್ನ ಅವರು ನಿಯೋಜನೆ ಮಾಡಬೇಕಾಯ್ತು, ಅದೊಂದು ಆಗಿಲ್ಲ. ಬೇರೆ ಅವ್ರೇನು ನಮ್ಮಿಂದ ಕೊಟ್ಟಿರೋದೇನು, ಆಸ್ಪತ್ರೆ ವತಿಯಿಂದ ಅವ್ರಿಗೇನು ನಾವು ಸರ್ಕಾರದ ವತಿಯಿಂದ ನಾವು ಕೊಡಬೇಕಾಗಿರೋದೇನು, ಅದಕ್ಕೆ ಎಲೆಕ್ಟ್ರಿಸಿಟಿ ಬಿಲ್ ಆಮೇಲೆ ವಾಟರ್ ಬಿಲ್ ಪೇ ಮಾಡಬೇಕು. ಇನ್ನು ಉಳಿದದ್ದು ಅವರು ಅವರೇ ಪ್ರೊವೈಡ್ ಮಾಡಬೇಕು, ಆ್ಯಕ್ಚುಲಿ ಇನ್ಕ್ಲೂಡಿಂಗ್ ಮೆಡಿಕಲ್ ಆಫೀಸರ್ಸ್ ಎಲ್ಲ. ಆದರೆ ಮೆಡಿಕಲ್ ಆಫೀಸರ್ ಪ್ರೊವೈಡ್ ಮಾಡಿಲ್ಲ, ಆದರೂ ನಮ್ಮಲ್ಲೇ ವೈದ್ಯರಿಂದ ಅದು ಹೆಚ್ಚಿನ ಸಮಸ್ಯೆ ಇಲ್ಲ. ಡಾಕ್ಟರ್
ಚಿತ್ರದುರ್ಗದಲ್ಲಿ ರೋಗಿಗಳಿಗೆ ಸೇವೆ ನೀಡದೆ ಈ ಬಿ ಆರ್ ಎಸ್ ಸಂಸ್ಥೆ ಕಳ್ಳಾಟ ನಡೆಸ್ತಾ ಇದೆ. ಪ್ರಾದೇಶಿಕ ಆರೋಗ್ಯ ಕೇಂದ್ರ ಏನು ಡಯಾಲಿಸಿಸ್ ಸೆಂಟರ್ ಇದೆ, ಅಲ್ಲಿ ಆ ಡಯಾಲಿಸಿಸ್ ಸೆಂಟರ್ನಲ್ಲಿ ಸೂಕ್ತವಾದಂತಹ ಸೌಲಭ್ಯಗಳೇ ಇಲ್ಲ, ಜೊತೆಗೆ ಡಾಕ್ಟರ್ ಇಲ್ಲ, ಮೆಡಿಕಲ್ ಆಫೀಸರೇ ಇಲ್ಲ ಬೇಸಿಕಲಿ. ಸೊ ಆ ಡಯಾಲಿಸಿಸ್ ನಡೆಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿ ಪಿ ವೇರಿಯೇಷನ್ ಆಗಿ ಅಥವಾ ಹೃದಯಾಘಾತ ಆಗಿ ರೋಗಿಗಳು ಮೃತಪಡುವಂತಹ ಸಾಧ್ಯತೆ ಹೆಚ್ಚಾಗಿದೆ. ವೈದ್ಯರಿಲ್ಲದ ಡಯಾಲಿಸಿಸ್ ಕೇಂದ್ರ, ಇವ್ರು ಆಡಿದ್ದೇ ಕಳ್ಳಾಟ ಅನ್ನೋ ಪರಿಸ್ಥಿತಿ. ಸುದ್ದಿ ಮಾಡೋದಕ್ಕೆ ಹೋದ್ರೆ ವರದಿಗಾರರ ಮೇಲೆ ದೌರ್ಜನ್ಯ ಮಾಡುವಂಥದ್ದು ಚಿತ್ರದುರ್ಗದ ಪರಿಸ್ಥಿತಿ. ಆರೋಗ್ಯ ಸಚಿವರ ಜಿಲ್ಲೆಯಲ್ಲೇನೆ ಈ ರೀತಿ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ. ಡಯಾಲಿಸಿಸ್ ಕೇಂದ್ರದಲ್ಲಿ ಆ ಸೂಕ್ತವಾದ ವ್ಯವಸ್ಥೆಗಳು ಇಲ್ಲ, ಮೆಡಿಕಲ್ ಆಫೀಸರ್ ಮೊದಲೇ ಇಲ್ಲ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ, ನಮ್ಮ ಪ್ರತಿನಿಧಿ ವಿನಾಯಕ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಎಸ್ ವಿನಾಯಕ್, ಏನಿದೆ ಅಪ್ಡೇಟ್? ಯಾಕೆ ನಿಮ್ಮ ಮೇಲೆ ಯಾಕೆ ದೌರ್ಜನ್ಯ ಆಯ್ತು, ಏನ್ ನಡೀತಲ್ಲಿ?
ಶ್ರೀಲಕ್ಷ್ಮಿ ಅಂತ ಹೇಳಿದ್ರೆ ಚಿತ್ರದುರ್ಗ ಜಿಲ್ಲಾ ಆಸ್ಪತ್ರೆ ವ್ಯಾಪ್ತಿಯಲ್ಲಿರುವಂತಹ ಡಯಾಲಿಸಿಸ್ ಕೇಂದ್ರಕ್ಕೆ ಏನು ಖಾಸಗಿ ಕಂಪನಿ ಸಹಭಾಗಿತ್ವದಲ್ಲಿ ಸರ್ಕಾರ ಅವರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟಿರುವಂತದ್ದು. ಅಲ್ಲಿ ಪ್ರತಿಯೊಬ್ಬ ಪೇಷಂಟ್ಗೆ ಅವರು ಡಯಾಲಿಸಿಸ್ ಫ್ರೀ ಆಗಿ ಮಾಡ್ಕೊಡ್ಬೇಕು. ಅಲ್ಲಿ ಬಂದಂತ ಪೇಷಂಟ್ಗಳಿಗೆ ಏನು ಅಗ್ರಿಮೆಂಟ್ ಪ್ರಕಾರ ಒಬ್ಬ ತಜ್ಞ ವೈದ್ಯರ ಮೂಲಕ ಅಲ್ಲಿ ಏನು ಡಯಾಲಿಸಿಸ್ ಆಗುವ ಆಗುವ ಸಂದರ್ಭದಲ್ಲಿ ತಜ್ಞ ವೈದ್ಯರು ಇರಬೇಕು. ಅದೇ ಅಲ್ಲದೆ I C U ಕೂಡ ಅದರಲ್ಲಿ ಇರಬೇಕು ಅನ್ನೋಂತ ಅಗ್ರಿಮೆಂಟ್ ನಲ್ಲಿ ಇದೆ. ಆದ್ರೆ ಇದ್ಯಾವುದನ್ನು ಕೂಡ ಅಲ್ಲಿ ಇಲ್ಲದೆ ಇರೋದಕ್ಕಿಂತ ಪೇಷಂಟ್ಗಳು ನಮ್ಗೆ ಮಾಹಿತಿ ನೀಡಿ ಅಲ್ಲಿ ಆಗ್ತುವಂತ ಅವ್ಯವಸ್ಥೆ ಕುರಿತು ನಮ್ಗೆ ಮಾಹಿತಿ ನೀಡಿದ್ರು. ಅದನ್ನ ಸುದ್ದಿ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿಯ ಸಿಬ್ಬಂದಿಗಳು ನಮ್ಗೆ ಅಲ್ಲಿ ನಿರ್ಬಂಧವನ್ನ ಹೇರಿದ್ರು ಹೇರುವಂತದ್ದು. ಯಾಕಂತಂದ್ರೆ ಅವ್ರು ಅಲ್ಲಿ ಒಳಗಡೆ ಹೋದಂತ ಸಂದರ್ಭದಲ್ಲಿ ಎಲ್ಲಿ ಅವರ ಆ ಅವ್ಯವಸ್ಥೆ ನಮ್ಮನ್ನ ನಾವು ಕಾಣ್ತೀವಿ, ಅಲ್ಲಿ ಅದನ್ನ ಬೈಲ ಬಯಲ್ ಮಾಡ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಅವರು ತಡೆದಿರುವಂತದ್ದು ಶ್ರೀಲಕ್ಷ್ಮಿ. ಹಾಗಾಗಿ ಏನ್ ರೋಗಿಗಳು ಅಲ್ಲಿ ಆಗ್ತಿರುವಂತ ಸಮಸ್ಯೆಗಳಿಂದ ನಮ್ಮನ್ನ ಪಾರ್ ಮಾಡಿ ಅನ್ನೋಂಥದ್ದನ್ನ ಹೇಳ್ತಾ ಇರೋದು Srilakshmi.
Right, thank you Vinayak ಡೀಟೇಲ್ಸ್ಗಾಗಿ. ಇನ್ನಷ್ಟು ಸುದ್ದಿ ನೋಡೋಣ.